ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ಬಹಳ ವಿಶೇಷವಾದ ದಿನ, ಶ್ರಾವಣ ಬಹುಳ ಏಕಾದಶಿ, ಗುರುವಾರ, ಆರಿದ್ರ ನಕ್ಷತ್ರ. ಆರ್ದ್ರಾಂ ಪುಷ್ಕರಣೀಂ ಪುಷ್ಟೀಂ ಸುವರ್ಣಾಂ ಹೇಮಮಾಲಿನೀಂ, ಮಹಾಲಕ್ಷ್ಮಿಗೆ ಬಹಳ ವಿಶೇಷವಾಗಿರುವಂತಹ ನಕ್ಷತ್ರ. ಹಾಗೆ ಗುರುವಾರ ನಿಮಗೆಲ್ಲ ಗೊತ್ತಿರೋ ಹಾಗೆ ಗುರುಗಳ ದಿನ ಕೂಡ. ಈ ಶುಭ ಸಂದರ್ಭದಲ್ಲಿ ತಂದೆ ತಾಯಿಗಳಿಷ್ಟ ಮಿತ್ರರು ಎಂದಿಗಾದರೂ ಬಿಟ್ಟು ಹೋಗುವರೆಂದಿಗೆಂದಿಗೂ ನೀನು ಭಕ್ತರ ಬಿಡುವನಲ್ಲೆಂದು, ಇಂದು ನಿನ್ನಡಿ ಕವಲ ನಂಬಿಹೆ ನಂದ ನಂದ ಮುಕುಂದ ನಿನ್ನಯ ಕಂದನೆನ್ನುತ ನೋಡಿ ಶ್ರೀ ರಘುರಾಮ ರಾಮ ರಕ್ಷಿಸು ನಮ್ಮ ನನವರತ ಅಂತ. ಭಗವಂತನ ಒಂದು ದಿವ್ಯ ಕೃಪಾಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಬೇಕು. ಹಾಗಾದರೆ ಏನು ಮಾಡಬೇಕು? ತಂದೆ ತಾಯಿ ಅನ್ನೋರನ್ನ ಪೂಜ್ಯನೀಯವಾಗಿ ನಾವು ನೋಡೋದು ಮೊದಲನೇ ಕೆಲಸ. ಆ ತಂದೆ ತಾಯಿಗಳು ಅವರ ಆಯಸ್ಸು, ಅವರ ಭೂಮಿ ಋಣ ಇರೋವರೆಗೂ ಕೂಡ ನಮ್ಮ ಜೊತೆಯಲ್ಲಿ ಇದ್ದೇ ಇರ್ತಾರೆ. ಸಾಕಷ್ಟು ಹೇಳಿದೆ ನಾನು ಹಿಂದಿನ ಸಂಚಿಕೆಯಲ್ಲಿ ಕೂಡ, ತಂದೆ ತಾಯಿಗಳನ್ನು ನಾವು ಗೌರವಿಸ್ತಾ ಹೋಗ್ತಾ ಇದ್ರೆ ಸಾಡೆ ಸಾತು ಕೂಡ ದೂರವಾಗೋದ್ರಲ್ಲಿ, ಸಾಡೆ ಸಾತಿನ ಸಂದರ್ಭದಲ್ಲಿ ಆಗುವಂತಹ ಅನೇಕ ಅನಾಹುತಗಳನ್ನು ನಾವು ತಪ್ಪಿಸ್ಕೊಳ್ಬಹುದು. ಹಾಗೆ ಅಂತಹ ತಂದೆ ತಾಯಿಗಳ ಮುಖಾಂತರವಾಗಿ ನಾವು ಮಾಡುವಂತಹ ಪೂರ್ವಜರ ಪೂಜಾ ವಿಧಾನಗಳು, ಸಂಪ್ರದಾಯಗಳು ಅಂತ ಹೇಳ್ತಾರೆ. ಆ ಸಂಪ್ರದಾಯವನ್ನು ನಾವು ಬಿಟ್ಟು ಕೆಡ್ತಾ ಇದ್ದೀವಿ. ಅನೇಕ ವಿಧವಾಗಿ ಆಚರಣೆಗೆ ಬರುವಂತಹ, ಆಚರಣೆ ಮಾಡುವಂತಹ ಅನೇಕ ವ್ರತ ನಿಯಮಗಳನ್ನು ಗಾಳಿಗೆ ತೂರ್ತಾ ಇದ್ದೀವಿ. ಇದು ಮಾಡಿದ್ರೇನು, ಅದು ಮಾಡಿದ್ರೇನು, ಹಾಲು ಯಾಕೆ ಹಾಕಬೇಕು, ನೈವೇದ್ಯ ಯಾಕೆ ಇಡಬೇಕು, ದೇವ್ರೇನು ತಿಂದ್ಬಿಡ್ತಾನ, ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು, ಈ ರೀತಿ ಹತ್ತು ಹಲವಾರು ಪ್ರಶ್ನೆಗಳನ್ನು ನಾವಾಗ ನಾವೇ ಹಾಕ್ಕೊಳ್ತಾ ಬರ್ತಾ ಇದೀವಿ. ಹಾಗಾದರೆ ಹಿರಿಯರಿಗೆ ಯಾರಿಗೂ ಬುದ್ಧಿ ಇಲ್ವಾ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅವಾಗ ಗೊತ್ತಾಗತ್ತೆ, ನಮ್ಮ ಹಿರಿಯರು ಪ್ರತಿಯೊಂದನ್ನು ಕೂಡ ನಿಯಮಬದ್ಧವಾಗಿ ನಮಗೆ ವೈಜ್ಞಾನಿಕವಾದ ಒಂದು ಅನುಸರಣೆಯಲ್ಲಿ ವೈಜ್ಞಾನಿಕವಾದ ವಿಚಾರಗಳನ್ನು ಕೂಡ ಅನುಕೂಲ ಆಗುವಂತೆ ನಮ್ಮ ದೇಹಕ್ಕೂ ನಮ್ಮ ಮನಸ್ಸಿಗೂ ಹಾಗೆ ನಮ್ಮ ವ್ಯವಹಾರಕ್ಕೂ ಕೂಡ ಅನುಕೂಲ ಆಗುವಂತೆ ನಮ್ಮ ಹಿರಿಯರು ವ್ರತ ನಿಯಮ ಸಂಪ್ರದಾಯಗಳನ್ನು ಮಾಡಿಕೊಂಡು ಅಂತಹ ನಿಯಮಾಚರಣೆಗಳನ್ನು ನಾವು ಮಾಡ್ದಿರಾ ನಮ್ಮ ಜೀವನದಲ್ಲಿ ನಾವು ಅನೇಕ ಬಾಧೆಗಳನ್ನು ಅನುಭವಿಸ್ತೀವಿ, ಕಡೆಗೆ ದೇವ್ರನ್ನ ಬೈತೀವಿ. ಅದರಿಂದ ಯಾರ್ಯಾರಿಗೆ ಮನೆಯಲ್ಲಿ ಅಶಾಂತಿ ಇದೆ, ಅಸಮಾಧಾನ ಇದೆ, ಅನೇಕ ವಿಧವಾದ ಕುಂದು ಕೊರತೆಗಳಿದೆ, ಬಾಧೆಗಳಿದೆ ಅಂತಂದರೆ ಮೊದಲು ಹೋಗೋದು ಜ್ಯೋತಿಷ್ಯರ ಹತ್ರ. ನನ್ನ ಜ್ಯೋತಿಷ್ಯ ನೋಡಿ ಸ್ವಾಮಿ ಅಂತ. ಅದೇ ಮನೆಯಲ್ಲಿರುವಂತಹ ತಂದೆ ತಾಯಿಗಳಿಗೆ ನಿಮ್ಮನ್ನು ನಾನು ನಂಬಿದ್ದೀನಿ, ನಿಮ್ಮ ಪಾದಕ್ಕೆ ನಾನು ನಮಸ್ಕಾರ ಮಾಡಿದ್ದೀನಿ, ಏನು ಮಾಡಬೇಕು ಅದನ್ನು ಹೇಳ್ಕೊಡಿ, ನಾನು ಮಾಡ್ತೀನಿ ಅಂತ ಒಂದೇ ಒಂದು ಸಲಿನೂ ಕೂಡ ತಂದೆ ತಾಯಿಗೆ ನಾವು ಹೇಳೋದಿಲ್ಲ. ಯಾಕೆ ಇವತ್ತು ಇದನ್ನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂತಂದರೆ, ಆ ತಂದೆ ತಾಯಿಗಳು ಜೀವನ ಪೂರ್ತಿ ನಮ್ಮ ಜೀವ ಹೇಗಿರಬೇಕು ಅನ್ನೋದ್ರ ಬಗ್ಗೆನೇ ತುಡಿತಾ ಇರುತ್ತೆ. ಯಾವುದೇ ತಂದೆ ತಾಯಿ ನೀನು ದುಡಿದು ಸಂಪಾದನೆ ಮಾಡಿ ನನ್ನನ್ನು ಸಾಕು ಅಂತ ಹೇಳೋದಿಲ್ಲ. ಒಂದು ವೇಳೆ ತಂದೆ ತಾಯಿಗಳು ನಮಗೇನಾದರೂ ಅವಮಾನ ಮಾಡಿದ್ರು ಅಂತಂದರೆ ಅದು ಖಂಡಿತವಾಗ್ಲೂ ನಮಗೆ ಆಶೀರ್ವಾದವಾಗಿ ಪರಿಣಮಿಸ್ತಾ ಇರುತ್ತೆ. ಅದನ್ನು ಬಿಟ್ಟು ನಮ್ಮ ತಾಯಿ ನನಗೆ ಮೋಸ ಮಾಡ್ತಾ ಇದ್ದಾರೆ, ನಮ್ಮ ತಂದೆ ನಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಏನಾದರೂ ನಾವು ಪರಿಕಲ್ಪನೆ ಮಾಡ್ಕೊಂಡ್ವಿ ಅಂತಂದರೆ ಅದಕ್ಕಿಂತ ಘೋರವಾದ ಪಾಪ ಇನ್ನೊಂದಿರಲ್ಲ. ಅದಕ್ಕೆ ಮೊದಲೇ ಶ್ಲೋಕ ಹೇಳಿದೆ, ತಂದೆ ತಾಯಿಗಳಿಷ್ಟ ಮಿತ್ರರು ಎಂದಿಗಾದರೂ ಬಿಟ್ಟು ಹೋಗುವರು ಅಂತ. ತಂದೆ ತಾಯಿಗಳು ಹೋದ ಮೇಲೆ ಕೂಡ ನಮಗೆ ಒಳ್ಳೆಯದನ್ನೇ ಬಯಸ್ತಾರೆ. ಹಾಗಾದರೆ ತಂದೆ ತಾಯಿಗಳನ್ನು ನಾವು ಜೀವಂತವಾಗಿ, ಅವರ ದೇಹ ಹೊಟ್ಟೋಗುತ್ತೆ, ಆದರೆ ಅವರು ಮಾಡಿರುವಂತಹ ಕಾರ್ಯಕ್ರಮಗಳು, ಅವರು ನಮ್ಮ ದೇಹಕ್ಕೆ ಕೊಟ್ಟಿರುವಂತಹ ಅನೇಕ ವಿಧವಾದ ಸೌಲಭ್ಯಗಳು ಯಾವತ್ತೂ ನಮ್ಮ ಜೊತೆಯಲ್ಲೇ ಇರುತ್ತೆ. ಯಾರೋ ಹೇಳ್ತಾ ಇದ್ರು, ತಂದೆ ಹೋಗ್ಬಿಟ್ರು, ಏನು ಮಾಡಿದೆ ಅಂತಂದರೆ, ಅವ್ರು ಹಾಕೋತಾ ಇದ್ದಿದ್ದು ಬಟ್ಟೆ ಬಿಸಾಕ್ಬಿಟ್ಟೆ, ಅವ್ರು ಮಲ್ಕೋತಾ ಇದ್ದಿದ್ದು ಹಾಸಿಗೆ ಸುಟ್ಟು ಹಾಕ್ಬಿಟ್ಟೆ, ಅವ್ರು ಹೊದ್ಕೋತಾ ಇದ್ದಿದ್ದು ಹೊದಿಗೆ ಎಲ್ಲ ಸುಟ್ಟು ಹಾಕ್ಬಿಟ್ಟೆ, ಅವರು ಇಟ್ಕೊಂಡಿದ್ರಲ್ಲ ಮಂಚ, ಆ ಮಂಚ ಮಾತ್ರ ಇಟ್ಕೊಂಡಿದ್ದೀನಿ. ಹಾಗಾದ್ರೆ ಅವ್ರು ದುಡ್ಡು ಕೊಟ್ಟಿದ್ರಲ್ಲ 1.5 ಲಕ್ಷ, ಅದನ್ನು ಸುಟ್ಟು ಹಾಕ್ಬಿಟ್ಟ ಅಂತಂದರೆ ದುಡ್ಡನ್ನು ಯಾಕೆ ಸುಡೋಕ್ಕಾಗತ್ತೆ?
ಇದು ನಮ್ಮ ಜೀವನದಲ್ಲಿ ಬರುವಂತಹ ಬಹಳ ಒಂದು ವಿಶೇಷವಾದ ಜೋಕ್ ಅಂತ ಹೇಳ್ಬೋದು, ಹಾಸ್ಯ ಅಂತ ಹೇಳ್ಬೋದು. ಯಾಕಂದರೆ ದುಡ್ಡಿಗೆ ಮೈಲಿಗೆ ಇಲ್ಲ, ದುಡ್ಡಿಗೆ ಯಾವುದೇ ಆಶೌಚ ಇಲ್ಲ, ಅಥವಾ ಅಪ್ಪ ಅಮ್ಮ ಮಾಡಿಟ್ಟಂತಹ ಆಸ್ತಿಗೆ ಯಾವುದೇ ವಿಧವಾದ ಬರ ಇಲ್ಲ. ಅಪ್ಪ ಅಮ್ಮನ ಶ್ರಾದ್ದ ಕಾರ್ಯಗಳನ್ನು ಮಾಡಬೇಕು ಅಂದರೆ, ಅಪ್ಪ ಅಮ್ಮ ಹೇಳ್ಕೊಟ್ಟಿರೋ ಆಚರಣೆ ಮಾಡಬೇಕು ಅಂತಂದರೆ ಆವಾಗ ನಮಗೆ ಅಯ್ಯೋ ನನಗದೆಲ್ಲ ಮಾಡೋಕ್ಕಾಗಲ್ಲ, ಅಯ್ಯೋ ಅವರೇನೋ ಮಾಡ್ಕೊಂಡಿದ್ರು ಗೂಢಾಚಾರ, ನಮಗೆ ಬೇಡ, ಈ ರೀತಿಯಾದ ಒಂದು ಪರಿಕಲ್ಪನೆ ನಮ್ಮ ಮನಸ್ಸಲ್ಲಿ ಬಂದಿದೆ ಮಿತ್ರರೇ. ಅದಕ್ಕಾಗಿ ತಂದೆ ತಾಯಿಗಳು ಹೋದ ಮೇಲೂ ನಮ್ಮ ಜೊತೆಯಲ್ಲಿ ಜೀವಂತವಾಗಿ ಇರಬೇಕು ಅಂತಂದರೆ ಅವರು ಮಾಡಿರುವಂತಹ ಸಂಪ್ರದಾಯಗಳನ್ನು ಆಚರಣೆ ಮಾಡೋಣ. ಒಂದು ವೇಳೆ ಅವರೇನಾದರೂ ಅಶಾಸ್ತ್ರೀಯವಾದ ಕೆಲವು ಪದ್ಧತಿಗಳನ್ನು ಮಾಡಿಕೊಟ್ಟಿದ್ರೆ ಅದಕ್ಕೆ ಗುರುವಿನ ಮೊರೆ ಹೋಗಿ ಗುರುವಿನ ಒಂದು ಮಾರ್ಗದರ್ಶನದಲ್ಲಿ ನಡೆದು ಅವರು ಮಾಡಿರುವಂತಹ ಸಂಪ್ರದಾಯದಲ್ಲಿ ಏನಾದರೂ ಶಾಸ್ತ್ರೀಯವಾದ ಬದಲಾವಣೆಗಳು, ಶಾಸ್ತ್ರಕ್ಕೆ ಸಂಬಂಧವಾದ ದೋಷಗಳಿದ್ರೆ ಅದನ್ನು ಪರಿವರ್ತನೆ ಮಾಡಿಕೊಂಡು ನಾವು ಆಚರಣೆ ಮಾಡೋಕ್ಕೆ ಪ್ರಯತ್ನ ಮಾಡೋಣ. ನಮ್ಮ ಜೀವನದಲ್ಲಿ ಬರುವಂತಹ ಅನೇಕ ಸಂಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ಬಹಳ ಒಳ್ಳೆಯ ಮಾರ್ಗ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.